ಅವರು ಕೂಡ ಆತ್ಮೀಯವಾಗಿ ಈ ಒಂದು ವೇದಿಕೆಗೆ ಸುಸ್ವಾಗತ, ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಈ ಒಂದು ವೇದಿಕೆಯ ಪರವಾಗಿ. ಅದೇ ಅದೇ ರೀತಿ ಅವರು ಕೂಡ ಆತ್ಮೀಯವಾಗಿ.
ನಲ್ಲಿ ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ, ಆ, ವೇದಿಕೆ ಮೇಲೆ ಆಸೀನರಾಗಿರುವ ನನ್ನ ಸಹೋದರ ನ್ಯಾಯಾಧೀಶರಾದ ಶ್ರೀಮತಿ ಶಮೀಲಾ ಮೇಡಮ್ ಅವರೇ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದ ಪೌರಾಯುಕ್ತರಾದ ಶ್ರೀ ಪವನ್ ಕುಮಾರ್ ಅವರೇ, ಅದೇ ರೀತಿ ವಕೀಲ ಸಂಘದ ಅಧ್ಯಕ್ಷರಾದ ರಾಜಗೋಪಾಲ್ ಭಟ್ ಅವರೇ, ಅದೇ ರೀತಿ ವಕೀಲ ಸಂಘದ ಉಪಾಧ್ಯಕ್ಷರಾದ ಬಿ ವಿ ಮಣಿವಣ್ಣಂದ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿರುವ ಸರ್ಕಾರಿ ಸಹಾಯಕ ಅಭಿಯೋಜಕರಾದ ಕುಮಾರಿ ಭುವನಾರಾಣಿ ಮೇಡಮ್ ಅವರೇ, ಅದೇ ರೀತಿ ಶ್ರೀಮತಿ ವೇಲಂಗಣಿ ಮೇಡಮ್ ಅವರೇ, ಹಾಗೂ ಈ ಕಾರ್ಯಕ್ರಮದ ರೂಪುರೇಷೆ ಮಾಡಿ ಈ ಕಾರ್ಯಕ್ರಮಕ್ಕೆ ಭಾಳ ಒಳ್ಳೆಯ ರೀತಿ ಸ್ಪಂದನೆ ಕೊಟ್ಟು ಎಲ್ಲ ತಮ್ಮೆಲ್ಲರನ್ನೂ ಸೇರ್ಪಡೆ ಮಾಡಿರುವ ಆ, ರಾಜೇಶ್ ಅವರೇ, ಹಾಗೂ ಮತ್ತೊಬ್ಬ ಸೂಪರಿಂಟೆಂಡೆಂಟ್ ಆದ ಶ್ರೀ ಶ್ರೀಮತಿ ವಿನೋದ ಮೇಡಮ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಗಮಿಸಿರುವ ನನ್ನ ನೆಚ್ಚಿನ ಸಹೋದರಿಯರಾದ ಅಂಗನವಾಡಿ ಕಾರ್ಯಕರ್ತರೆ ಮತ್ತು ಆಶಾ ಕಾರ್ಯಕರ್ತರೆ, ಹಾಗೂ ಅದೇ ರೀತಿ ಪತ್ರಿಕಾ ಮಾಧ್ಯಮದವರೇ, ಈ ದಿನ ವಿಶೇಷವಾಗಿ ನಾವು ಮಾಡೋ ಕಾರ್ಯಕ್ರಮ ಹೆಣ್ಣು ಮಕ್ಕಳ ದೌರ್ಜನ್ಯ ತಡೆ ಕಾಯ್ದೆ ನಿರ್ಮೂಲನೆ ದಿನಾಚರಣೆ. ಈ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡೋದ್ರಿಂದ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಬಹಳ ಅತ್ಯವಶ್ಯಕವಾಗಿದೆ. ಮೊದಲನೇದಾಗಿ ಮಾನವ ಹಕ್ಕುಗಳ ಉಲ್ಲಂಘನೆಯಲ್ಲಿ ಪ್ರಮುಖವಾಗಿ ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ವಿಶೇಷವಾಗಿ ದೌರ್ಜನ್ಯ ನಡೀತಾ ಇದೆ. ಕಾರಣ ಏನಂದರೆ ಅವರು ಅಶಕ್ತರಂತ ಇರ್ಬೋದು, ಅಥವಾ ಅವರಿಂದ ಏನು ಅದನ್ನ ಆ ಒಂದು ದೌರ್ಜನ್ಯನ ಯಾವ ರೀತಿ ನಾವು ಮುಂಜಾಗ್ರತೆ ವಹಿಸ್ಬೇಕಂತ ಗೊತ್ತಿಲ್ಲದ ಒಂದು ವಿಚಾರಕ್ಕೋಸ್ಕರ ಅವ್ರ ಮೇಲೆ ಪದೇ ಪದೇ ಒಂದು ದೌರ್ಜನ್ಯ ನಡೀತಾ ಇದೆ. ಇನ್ನು ನಮ್ಮ ವಿಶೇಷವಾಗಿ ನಮ್ಮ ಭಾರತ ಸಮೀಕ್ಷೆ ಪ್ರಕಾರ ಪ್ರತಿ ಮೂರು ಜನ ಮಹಿಳೆಯರ ಮೇಲೆ ಮೂರು ಜನ ಮಹಿಳೆಯರ ಪೈಕಿ ಒಬ್ಬರ ಮೇಲೆ ಲ- ಲೈಂಗಿಕ ದೌರ್ಜನ್ಯ ಇದು ನಡೆಯೋದು ಇದು ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಇದರಿಂದ ಸಮಾಜ ನಾವು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ನಾವು ತಿಳ್ಕೊಂಡ್ರೆ ಈ ಒಂದು ಮಹಿಳೆಯರನ್ನು ಏನು ಸಮಾಜದಲ್ಲಿ ಅವರು ಒಂದು ಪುರುಷರಷ್ಟೇ ಸಮಾನವಾಗಿ ನಾವು ನೋಡುವಂಥ ಒಂದು ಸನ್ನಿವೇಶ ಬರೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಾವು ನಾವು ವಿಶೇಷವಾಗಿ ಮಾಡ್ತಾ ಇದ್ವಿ. ಇನ್ನು ಇತ್ತೀಚೆಗೆ ನಾಲ್ಸಾ ಈ ನ್ಯಾಷನಲ್ ಲೀಗಲ್ ಸರ್ವಿಸ್ ಅಥಾರಿಟಿ ವತಿಯಿಂದ, ಅದೇ ರೀತಿ National Women National Commission for Womens ಅಂತ ಎನ್ ಸಿ ಡಬ್ಲ್ಯೂ, ಈ ಎರಡು ನಾಲ್ಸಾ ಮತ್ತು ಎನ್ ಸಿ ಡಬ್ಲ್ಯೂ ಎರಡು ಸಹಯೋಗದೊಂದಿಗೆ ರಾಷ್ಟ್ರಾದ್ಯಂತ ವಿಧಾನಸಭೆ ಸಮಾಧಾನ ಅನ್ನೋ ಒಂದು ಆ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಏನು ವಿಧಾನಸಭೆ ಸಮಾಧಾನ ಅನ್ನೋ ಒಂದು ಕಾರ್ಯಕ್ರಮ ಏನಂದರೆ, ಭಾರತದಾದ್ಯಂತ ಎಲ್ಲ ಬ್ಲಾಕ್ ಲೆವೆಲಲ್ಲಿ ಮಹಿಳೆಯರಿಗೆ ವಿಶೇಷವಾದ ಒಂದು ಕಾನೂನು ಅರಿವು ನೆರವು ಭಾಳ ಅವಶ್ಯಕತೆ ಇದೆ. ಅದರಿಂದ ಎಲ್ಲ ಒಂದು ಬ್ಲಾಕ್ ಲೆವೆಲ್ಗಳಲ್ಲಿ ಮಹಿಳೆಯರ ಮೇಲೆ ನಡೀತಾ ಇದ್ದ ದೌರ್ಜನ್ಯ ಆಗಿರ್ಬೋದು, ದಬ್ಬಾಳಿಕೆ ಆಗಿರ್ಬೋದು, ಇವೆಲ್ಲ ಸಹ ತಡೆಗಟ್ಟಬೇಕಂದ್ರೆ ಅವ್ರಿಗೆ ವಿಶೇಷವಾಗಿ ಒಂದು ಅರಿವು ಮೂಡಬೇಕು, ಅವ್ರ ಜಾಗೃತಿ ಮೂಡಬೇಕು ಅನ್ನೋ ಒಂದು ಒಂದು ಯೋಜನೆ ಪ್ರಕಾರ ಇದು ಸುಪ್ರೀಂ ಕೋರ್ಟ್ ಅಂತಿಂದ ನಮ್ಮವ್ರಿಗೂ ಎಲ್ಲ ಬಂದಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಸಹ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮದ ಹೆಣ್ಣು ಮ ಹೆಣ್ಣು ಮಕ್ಕಳ ಮೇಲಿನ, ಮಹಿಳೆಯರ ಮೇಲಿನ ಒಂದು ದೌರ್ಜನ್ಯ ತಡೆ ಕಾಯ್ದೆ ಒಂದು ಪ್ರಮುಖ ಉದ್ದೇಶ ಏನಂದರೆ, ತಮಗೆ ಏನು ತಮ್ಮ ಕಾನೂನು ರೀತಿ ಯಾವ ರೀತಿ ಒಂದು ಸೌಲಭ್ಯ ಸೌಕರ್ಯ ಇದೆ, ಮಹಿಳೆಯರ ಮೇಲೆ ವಿಶೇಷವಾಗಿ ದೌರ್ಜನ್ಯ ತಡೆ ಆಗಬೇಕಾದ್ರೆ ಕಾನೂನು ರೀತಿಯಲ್ಲಿ ಎಲ್ಲ ಒಂದು ಸೌಲಭ್ಯ ಸವಲತ್ತುಗಳ ಹಕ್ಕುಗಳು ನೀವು ತಿಳ್ಕೊಂಡ್ರೆ ಮಾತ್ರ ಇದನ್ನು ನಾವು ತಡೆಗಟ್ಟಕ್ಕೊಂದು ಸಾಧ್ಯ ಆಗ್ತೈತೆ. ಇನ್ನು ಸ್ವತಂತ್ರ ಪೂರ್ವದಲ್ಲಿ ಇಲ್ಲ ಎರಡೇ ಒಂದು ಕಾಲಘಟ್ಟ ಇರ್ತೈತೆ. ಸ್ವ ಏನು ಸಂವಿಧಾನ ಪೂರ್ವದ ಕಾಲ ಅಥವಾ ಸಂವಿಧಾನ ನಂತರ ಕಾಲ. ಸೊ ಸಂವಿಧಾನ ಪೂರ್ವದಲ್ಲಿ ನಮಗೆ ಹಲವಾರು ವೇದಗಳಿತ್ತು, ಉಪನಿಷತ್ತುಗಳಿತ್ತು, ಅದೇ ರೀತಿ ಮನುಶಾಸ್ತ್ರ ಇತ್ತು, ಇವೆಲ್ಲ ಇತ್ತು. ಅದರಲ್ಲಿ ನಮ್ಮ ಸಂಸ್ಕೃತದಲ್ಲಿ ಯತ್ರ ನಾರ್ಯಂತೆ ಪೂಜ್ಯಂತೆ ತತ್ರ ದೇವತಃ ರಮಂತೆ ಅಂತ ಕರೀತಾರೆ. ಅಂದರೆ ಹೆಣ್ಣು ಎಲ್ಲಿ ಪೂಜಿಸ್ಪಡ್ತಾಳೋ ಅಲ್ಲಿ ದೇವಾನ್ ದೇವತೆಗಳು ಹರ್ಷದಿಂದ ಇರ್ತಾರಂತ. ಆದರೆ ತದನಂತರ ಸ್ವತಂತ್ರ ಬಂದ ನಂತರ ಗಾಂಧೀಜಿ ಹೇಳೋ ಪ್ರಕಾರ ಎಲ್ಲಿ ಹೆಣ್ಣು ಹೆಣ್ಣುಮಗಳು ರಾತ್ರಿ ಹನ್ನೆರಡು ಗಂಟೆ ಒಂದು ರಾತ್ರಿಯಲ್ಲಿ ಸ್ವತಂತ್ರವಾಗಿ ಓಡಾಡ್ತಾಳೋ ಅಲ್ಲಿ ಮಾತ್ರ ನಮ್ಗೆ ಸ್ವತಂತ್ರ ಬಂದಿರೋದು ಅನ್ನೋ ಒಂದು ಮಾತಿನ ಮೇರೆಗೆ ಇವು ದಿನ ಅದು ಕೇವಲ ಮಾತಾಗೆ ಉಳಿದಿದೆ. ಯಾಕಂದರೆ ರಾತ್ರಿ ಹೆಣ್ಮಕ್ಳು ಓಡಾಡೋದು ತುಂಬ ಕಷ್ಟ ಆಗಿದೆ. ಅದಕ್ಕೆ ಕಾರಣ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ. ನಾವು ಸಾಕಷ್ಟು ನಾವು ನೋಡ್ತಾನೆ ಇರ್ತೀವಿ. ಕೊಲೆಗಳು ಇತ್ತೀಚೆಗೆ ಚಿಂತಾಮಣಿಯಲ್ಲಿ ಒಬ್ಬ ಮಹಿಳೆನ ಇಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಅಲ್ಲಿ ಆಕೆ ಸಂಪೂರ್ಣ ಬಟ್ಟೆಯನ್ನು ತೆಗೆದು ಆಕೆನ ಎಲ್ಲೋ ಒಂದು ಕಡೆ ಆಕೆ ಮೇಲೆ ಎಲ್ಲ ಗಿಡ ಎಲ್ಲ ಕಿತ್ತು ಅದ್ರ ಮೇಲೆ ಹಾಕಿ ಕೊನೆಗೆ ಆಕೆ ನಾಲ್ಕೈದು ಕಿಲೋಮೀಟರ್ ಬಂದು ಕಂಪ್ಲೇಂಟ್ ಕೊಟ್ಟ ಒಂದು ಉದಾಹರಣೆಗಳಿದೆ. ಇದು ಕಾರಣ ಯಾಕಂದರೆ ಹೆಣ್ಣು ಮಕ್ಕಳ ಒಂದು ಅವರ ಒಂದು ಬಲಹೀನತೆಯನ್ನು ಒಂದು ಸದುಪಯೋಗ ಪಡಿಸ್ಕೊಂಡು ಇದೆಲ್ಲ ಒಂದು ದುರುಪಯೋಗ ಮಾಡ್ಕೊಳ್ಳುವಂಥ ಒಂದು ಸನ್ನಿವೇಶ ಬಂದಿದೆ. ವಿಶೇಷವಾಗಿ ಈ ಒಂದು ನಮ್ಮ ನ್ಯಾಯಾಲಯಗಳಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರಗಳಾಗಿರ್ಬೋದು, ಅದೇ ರೀತಿ ಆಡಳಿತ ಇಲಾಖೆಗಳಾಗಿರ್ಬೋದು, ಅದೇ ರೀತಿ ಎನ್ ಜಿ ಒಗಳಾಗಿರ್ಬೋದು, ಎಲ್ಲ ಸಹ ನಿಮ್ಮ ರಕ್ಷಣೆಗೆ ಸದಾ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ವಿಶೇಷವಾಗಿ ಯಾವುದೆಲ್ಲ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಾ ಇದೆ ಅನ್ನೋ ವಿಚಾರಕ್ಕೆ ಬಂದಾಗ, ಮೊದಲನೇದಾಗಿ ಹೆಣ್ಮಕ್ಳಿಗೆ ಎಲ್ಲಿ ಅವರೊಂದು ಇದು ಉದ್ಯೋಗ ಮಾಡ್ತಾರೋ ಆ ಉದ್ಯೋಗದಲ್ಲಿ ಏನು ಸಮಾನ ಸಮಾನ ಕೆಲಸಕ್ಕೆ ಸಮಾನ ವೇತನ, ಅಂದರೆ ಅಲ್ಲಿ equal pay for equal work, ಅಂದರೆ ಅವ್ರು ಏನು ಕೆಲಸ ಮಾಡ್ತಾರೋ ಅವರಿಗೆ ಸಮಾನವಾಗಿ ಒಂದು ವೇತನ ಕೊಡಬೇಕು. ಇದು ಮೊದಲನೇದಾಗಿ. ಅದು ಫ್ಯಾಕ್ಟ್ರೀಸ್ ಆ್ಯಕ್ಟಲ್ಲಿ ಎಲ್ಲ ಅದು ನಿಗದಿ. ಇದೊಂಚೂರು ತಾವು ತಿಳ್ಕೊಬೇಕಂತ ಒಂದು ವಿಷಯ. ಅದೇ ರೀತಿ ಇಲ್ಲಿ ಅವ್ರ ಮೇಲೆ ವಿಶೇಷವಾಗಿ ಅವ್ರ ಮೇಲೆ ಅಪರಾಧಗಳು ಎಲ್ಲಿ ನಡೀತಾ ಇದೆ ಅಂದರೆ, ಸಾಮಾಜಿಕ ಒಂದು ಸಮಾಜದಲ್ಲಿ ಆಕೆ ಮೇಲೆ ದೈಹಿಕ ಸಂಬ ದೈಹಿಕ ದೈಹಿಕ ಅಸಾಲ್ಟ್ ಆಗಿರ್ಬೋದು, ದೈಹಿಕ ಆ, ಶೋ- ಶೋಷಣೆ, ಆ, ಅದೇ ರೀತಿ ಅತ್ಯಾಚಾರಗಳಾಗಿರ್ಬೋದು, ಆ, ಅದೇ ರೀತಿ ಆಸಿಡ್ ಅಟ್ಯಾಕ್ ಆಗಿರ್ಬೋದು, ಅದೇ ರೀತಿ ಕೌಟುಂಬಿಕ ದೌರ್ಜನ್ಯ, ಆ, ಇವೆಲ್ಲ ಒ- ಒಟ್ಟಾಗಿ ಆಕೆ ಮೇಲೆ ದೌರ್ಜನ್ಯ ಮಾಡೋದ್ರಿಂದ ಸಮಾಜ ಭಾಳ ಹಿನ್ನಡೆ ಆಗ್ತಾ ಇದೆ. ಏನು ನಾವು ಸಂಸ್ಕೃತ ಪದಗಳನ್ನು ಸಹ ನಾವು ಉಳಿಸ್ಕೊಳ್ಳೋಕ್ಕಂಥ ಒಂದು ಆಗ್ತಾ ಇಲ್ಲ. ಅದರಿಂದ ಇದೊಂದು ಮಹಿಳೆಯರ ಮೇಲೆ ದೌರ್ಜನ್ಯಗಳಾದಂಥ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಆ, ಕ- ಇದು ಸರ್ಕಾರಗಳಾಗಿರ್ಬೋದು, ಅದೇ ರೀತಿ ನ್ಯಾಯಾಲಯಗಳಾಗಿರ್ಬೋದು, ಸದಾ ಅವರ ಒಂದು ಹಕ್ಕುಗಳನ್ನು ಒಂದು ರಕ್ಷಣೆ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿರ್ತೈತೆ.
ಆಗಿರುವ ಪ್ರಧಾನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಪೇಪರ್ ಓದುವಾಗ ಏನೇನೋ ದೌರ್ಜನ್ಯಗಳನ್ನು ನೋಡ್ತಾ ಇದ್ವಿ, ಎಸ್ಪೆಷಲಿ ಮಹಿಳೆಯರ ಮೇಲೆ, ಹೆಣ್ಣು ಮಕ್ಕಳ ಮೇಲೆ. ಆಗ ನಮಗೆ ಯಾರಿಗೂ ಅನಿಸ್ಬಾರ್ದು, ನಾನು ಏನಕ್ಕಾಗಿ ಹೆಣ್ಣಾಗಿ ಹುಟ್ಟಿದ್ದೇನಪ್ಪ ಅಂತ. ಆ ಒಂದು ಥಾಟ್ಸ್ ನಮ್ಮ ಮೈಂಡಿಂದ ನಾವು ತೆಗಿಬೇಕು. ನಮಗೆ ನಮ್ಮ ದೇಶದಲ್ಲಿರುವ ಕಾನೂನು ಎಲ್ಲ ಗೊತ್ತಿರಬೇಕು ಅಂತಿಲ್ಲ, ಆದ್ರೂ ಕೆಲವೊಂದು ನಮ್ಮನ್ನು ಸಂರಕ್ಷಿಸುವ ಕಾನೂನುಗಳು ಯಾವುದೆಲ್ಲ ಇದೆ, ಅದರ ಬೆನಿಫಿಟ್ಸ್ ಏನು, ಅದೆಲ್ಲ ನಮಗೆ ಮೊದಲಾಗಿ ಸ್ಯಾಂಪಲ್ ಆಗಿ ಗೊತ್ತಿರಬೇಕು. ಅದೇನಾಗುತ್ತೆ, it is a knowledge is a weapon to everywhere. ನಮಗೆ ಒಂದು ವಿಷಯ ಗೊತ್ತಿದ್ರೆ ನಮಗೆ ಯಾರನ್ನೇನು ಮಾಡೋಕ್ಕಾಗಲ್ಲ. ಬಟ್ ನಮಗೆ ಗೊತ್ತಿಲ್ಲ ಅಂದ್ರೆ ನಮ್ಮ ಮುಗ್ಧತೆಯನ್ನು ಅವರು ದುರುಪಯೋಗ ಪಡಿಸ್ಕೊಳ್ತಾರೆ. ಆದ್ರೆ ಎಲ್ಲಾರು ಗೊತ್ತಿರಬೇಕು ಅಂತ ಹೇಳುವಂಗಿಲ್ಲ. ಈಗ ಸರ್ ಹೇಳಿದ ಕೆಲವೊಂದು ವಿಚಾರಗಳು ನಮ್ಮ ಸಂವಿಧಾನವೇ ನಮಗೆ ಕೊಟ್ಟಿದೆ ಅಲ್ವಾ, ರೈಟ್ ಟು ಈಕ್ವಾಲಿಟಿ, ಆಮೇಲೆ ನಮಗೆ ಬೇಕಾದ ಪ್ರೊಫೆಷನ್ ನಾವು ಚೂಸ್ ಮಾಡುವ ಅಂಥದ್ದೆಲ್ಲ ನಮಗೆ ಕೊಟ್ಟಿದೆ. ಅದು ಹೇಗೆ ಎತ್ತ ಎಲ್ಲ ನಮಗೆ ಗೊತ್ತಿರಬೇಕು. ಮೊದಲನೇದಾಗಿ ಈಗ ಒಂದು ಇನ್ಸಿಡೆಂಟ್ ಆಗುತ್ತೆ ಅನ್ಕೊಳ್ಳಿ, ಯಾರೋ ಇಬ್ರು ಗಲಾಟೆ ಮಾಡ್ತಾರೆ, ವೆರಿ ಈಸಿ, ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೀಗೀಗೆ ಆಗಿದೆ ಅಂತ ಹೇಳಿದ್ರೆ ಅವರು ಎಫ್ I R register ಮಾಡಿ ಎಲ್ಲ ಮಾಡ್ತಾರೆ. ಆದ್ರೆ ಕೆಲವೊಂದು ಅಪರಾಧಗಳು ನಮಗೆ ಬೇಗ ಹೋಗಿ ಹೇಳಕ್ಕಾಗಲ್ಲ, ಎಸ್ಪೆಷಲಿ ವರ್ಕಿಂಗ್ ಪ್ಲೇಸಲ್ಲಿ ಆಗಿರುವ sexual harassment cases. First of all ಆ ವಿಕ್ಟಿಮ್ ಏನಾಗುತ್ತೆ, ಮ್ಯೂಟ್ ಆಗ್ಬಿಡ್ತಾಳೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಫಸ್ಟ್ ಆಫ್ ಆಲ್ ಅವಳಿಗೆ ಹರಾಸ್ಮೆಂಟ್ ಆಗಿರುತ್ತೆ, ಹೇಳಿಕೊಳ್ಳಕ್ಕಾಗಲ್ಲ. ಆ, ಕುಟುಂಬದ ಮಾನ ಮರ್ಯಾದೆ, ಆಮೇಲೆ ನನ್ನ ಕೆಲಸ ಹೋಗ್ಬಿಡುತ್ತೋ ಏನೋ ಹೆದರಿಕೆ, ಇಂಥದ್ದೆಲ್ಲ ತುಂಬಾ ಇನ್ಸಿಡೆಂಟ್ಸ್ ಆಗಿದೆ. ಅದಕ್ಕೋಸ್ಕರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ನಮ್ಮ ಸರ್ವೋಚ್ಚ ನ್ಯಾಯಾಲಯವು ಅದಕ್ಕೆ ಕೊಟ್ಟ ನಿರ್ದೇಶನಗಳನ್ನು ಕೊಟ್ಟಿದೆ. ನಿಮ್ಗೆ ಏನು ಗೊತ್ತಿಲ್ಲ ಅಂದ್ರೂ ವಿಶಾಖ ಗೈಡ್ಲೈನ್ಸ್ ಅಂತ ಒಂದು ನೆನಪಿಟ್ಕೋಬೇಕು. ಆ ಒಂದು ನಿಯಮಾವಳಿಗಳು ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ Protection of Women from Sexual Harassment at Working Places Act ಅಂತ ಬಂದಿದೆ. ಆ ಕಾಯ್ದೆಯಲ್ಲಿ ಏನಪ್ಪ ಹೇಳ್ತಾ ಅಂದ್ರೆ, ಆ ಒಂದು ಡಿಸಿಷನ್ ಅಲ್ಲಿ ಏನ್ ಹೇಳಿದೆ ಅಲ್ವಾ, ಅದನ್ನೇ ಕಾನೂನಾಗಿ ಕೂಡ ತರಲಾಗಿದೆ. ಇದರಲ್ಲಿ ಮೇಯ್ನ್ ಆಗಿ ಏನಪ್ಪಾ ಅಂದ್ರೆ, ಒಂದ ನಿಮಗೆ ಆಗಿರ್ಬೋದು, ನಿಮ್ಮ ಸಹೋದ್ಯೋಗಿಗಾಗಿರ್ಬೋದು, ಅಂತ ಯಾವ್ದಾದ್ರು ಇನ್ಸಿಡೆಂಟ್ ಆಗ್ಬಿಟ್ರೆ ಫಸ್ಟ್ ನೀವೇನ್ ಮಾಡ್ಬೇಕು ಅಂತ. ಈಗ ನೀವು ಒಂದ್ ಕಡೆ ಕೆಲಸ ಮಾಡ್ತಾ ಇರ್ತೀರಿ, ಅಲ್ಲಿ ನೀವು ವೆರಿಫೈ ಮಾಡ್ಬೇಕು. ನಿಮಗೆ ಒಂದು ಲೋಕಲ್ ಕಮಿಟಿ ಅಂತ ಇರುತ್ತೆ, ಇಲ್ಲಾಂದ್ರೆ ಕಂಪ್ಲೇಂಟ್ಸ್ ಕಮಿಟಿ ಅಂತ ಇರುತ್ತೆ. ಅದು ನೀವು ವರ್ಕ್ ಮಾಡೋ ಪ್ಲೇಸ್ ಅಲ್ಲಿ ಇದೆಯಾ ಅಂತ ಫಸ್ಟ್ ನೀವು ವೆರಿಫೈ ಮಾಡ್ಬೇಕು. ಯಾವುದೇ ಕೆಲಸಕ್ಕೆ ಹೋಗೋದಾದ್ರು ಅಲ್ಲಿ ಹೆಡ್ ಇರ್ತಾರೆ, ಅದು ಕೂಡ ಒಬ್ರು ಲೇಡಿಯನ್ನೇ ಮಾಡಿರ್ತಾರೆ, ಇನ್ನೊಬ್ರು ಕೂಡ ಅವರಿಗೆ ಯಾರು ಮೆಂಬರ್ಸ್ ಆಗಿ ಮಾಡ್ತಾರೆ, ಎನ್ ಜಿ ಒಸ್ ಅನ್ನ ಆಡ್ ಮಾಡಿರ್ತಾರೆ. ನಮ್ಮ ಡಿಸ್ಟ್ರಿಕ್ಟ್ ಜುಡಿಷಿಯರಿಯಲ್ಲೂ ಕೂಡ ಅಂತ ಒಂದು ಕಮಿಟಿ ಇದೆ. ನೀವು ಇಲ್ಲಿ ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಅಂತ ಕಮಿಟಿ ಎಲ್ಲಿದೆ, ಯಾರದರ ಹೆಡ್, ಮೊದಲು ಅದು ನೀವು ಅರ್ಥ ಮಾಡಿಕೊಳ್ಬೇಕು, ಗೊತ್ತಿರಬೇಕು ನಿಮಗೆ.
ಹಾಗೆ ಯಾರಾದರೂ ವಿಕ್ಟಿಮೈಸ್ ಆಗಿದ್ರೆ ಅವರಿಂದ ರಿಟರ್ನ್ ಕಂಪ್ಲೇಂಟ್ ನೀವು ತಗೋಬೇಕು. ಆ ನೀವು ಅವರಿಗಾಗಿ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ಆ ಮೂಮೆಂಟಲ್ಲಿ ಆಗಲ್ಲ ಅಲ್ವಾ? ಸೊ ನೀವು ಸಹೋದ್ಯೋಗಿಗಳು ಇರ್ತೀರಾ, ಯಾರು ಎತ್ತ ವೆರಿಫೈ ಮಾಡಿ ಅದು ರಿಟರ್ನ್ ಕಂಪ್ಲೇಂಟಲ್ಲಿ ಅವ್ರಿಗೆ ಕೊಡಬೇಕು. ಅದು ಆಗಲೇ ಹೊರಗಡೆ ಬರಲ್ಲ. It is all in camera proceedings. ಅವರೇನು ಇನ್ಕ್ವೈರಿ ಮಾಡ್ತಾರೆ, ಅದರಲ್ಲಿ ಆ ಹೆಡ್ ಇರ್ತಾರಲ್ಲ ಅವ್ರು ವೆರಿಫೈ ಮಾಡ್ತಾರೆ ಏನು ಎತ್ತ ಅಂತ. ಫಸ್ಟ್ ಆಫ್ ಆಲ್ ಹಾಗೆ ಏನಾದರೂ ಆ ವಿಕ್ಟಿಮಿಗೆ ಆಗಿದ್ರೆ ಅವಳಿಗೆ ನೆಕ್ಸ್ಟ್ ಡೇ ಕೆಲಸಕ್ಕೆ ಬರೋಕ್ಕಾಗಲ್ಲ ಅಲ್ವಾ? ಸೊ ಅವಳಿಗೆ ನೆಕ್ಸ್ಟ್ ರೆಮಿಡಿ ಏನು, ಅದು ಕೂಡ ಆ ಗೈಡ್ಲೈನಲ್ಲಿ ಕ್ಲಿಯರ್ ಆಗಿದೆ. ವಿಶಾಖ ಗೈಡ್ಲೈನ್ಸ್ ನೆನ್ಪಿಟ್ಕೊಳ್ಳಿ. ಅದ್ರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಆ ಮಹಿಳೆಗೆ ಒಂದು ವೇಳೆ ಅಲ್ಲಿ ಕೆಲಸಕ್ಕೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ she can request, ನಾನು ಇನ್ನು ಇಲ್ಲಿ ಕಂಟಿನ್ಯೂ ಮಾಡಬೇಕಾದ್ರೆ ನನಗೆ ಒಂದ ಟ್ರಾನ್ಸ್ಫರ್ ಮಾಡಿಕೊಡಿ, ಇಲ್ಲ ನನಗೆ ಯಾವ ರೀತಿ ಏನು ಯಾರೋ ಮಾಡಿದಾರಲ್ವಾ, ಒಂದ ಸಹೋದ್ಯೋಗಿ ಇರ್ಬೋದು, ಮೇಲಧಿಕಾರಿ ಇರ್ಬೋದು, ಅವರ ಮೇಲೆ ಅವರನ್ನು ಅಟ್ಲೀಸ್ಟ್ ಟ್ರಾನ್ಸ್ಫರ್ ಮಾಡಿ ಅಂತ ಕೂಡ ಆಕೆ ಕೇಳ್ಕೋಬಹುದು ಆ ಕಮಿಟಿ ಮೇಲೆ. ಅದನ್ನು ಕೂಡ ಕನ್ಸಿಡರ್ ಮಾಡೋಕ್ಕಾಗತ್ತೆ. It's all natural ಅಲ್ವಾ? ಒಂದು ವಿಕ್ಟಿಮಿಗೆ ಅದೇ ಅಂಡರ್ ಅದೇ ಪರ್ಸನ್ ಜೊತೆ ಪುನಃ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅಂತ ಒಂದು ಬೆನಿಫಿಟು ಇದೆ. ಇನ್ನೊಂದು ಏನಪ್ಪಾ ಅಂದ್ರೆ, ಆಕೆಗೆ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂದ್ರೆ at least she can take three months leave, ಮೂರು ತಿಂಗಳ ಲೀವ್ ಪಡೆದುಕೊಳ್ಬಹುದು. ಅದು ಕೂಡ ಅವಳು ರಿಕ್ವೆಸ್ಟ್ ಅಲ್ಲಿ ಕನ್ಸಿಡರ್ ಮಾಡ್ಬೋದು. It's all depends on committee, depends on the harassment, ಯಾವ ರೀತಿ ಆಗಿದೆ, ಅದರ ಗ್ರಾವಿಟಿ ಏನು ಎಲ್ಲ ಆ ಕಮಿಟಿ ಡಿಸೈಡ್ ಮಾಡುತ್ತೆ. ಇಂಥ ಒಂದು ಅಪಾರ್ಚುನಿಟಿ ಆಕೆಗೆ ಇದೆ ಅಂತ ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಿರಬೇಕು. ನಮಗೆ ಗೊತ್ತಾದಾಗ ಏನಾಗುತ್ತೆ, ನಾವು ಇನ್ನೊಬ್ಬರಿಗೆ ಅದನ್ನು ಹೇಳಿಕೊಡಕ್ಕಾಗುತ್ತೆ ಅಷ್ಟೇ. ಇಂತಹ ಹಲವಾರು ಹಲವಾರು ಇನ್ಸಿಡೆಂಟ್ಸ್ ಆಗುತ್ತೆ. ಆಗ ಏನಾಗುತ್ತೆ, ನಮ್ಮ ಕಣ್ಣೆದುರು ಆದಾಗ ಅಯ್ಯೋ ನಾವು ಕಣ್ಣು ಮುಚ್ಚಬಾರ್ದು ಅಲ್ವಾ? ಕೆಲವೊಮ್ಮೆ ನಾವು ಕಣ್ಣು ಮುಚ್ತೀವಿ, ಯಾಕೆ ಕಣ್ಣು ಓಪನ್ ಮಾಡಿದ್ರೆ ಪ್ರಾಬ್ಲಮ್ಸ್ ಆಗುತ್ತೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಬರುತ್ತೆ ಅನ್ನೋ. It is a right of justice to everyone ಅಲ್ವಾ? ಆ ಮಗುವಿನ ವಿಚಾರದಲ್ಲಿ ಫಸ್ಟ್ ಆಫ್ ಆಲ್ ಆಶಾ ಕಾರ್ಯಕರ್ತೆ ಏನು ಮಾಡಿಲ್ಲ ಅನ್ಕೊಳ್ಳಿ, ಆ ಪೊಲೀಸ್ ಏನು ಮಾಡ್ಕೊಡ್ರ ಅನ್ಕೊಳ್ಳಿ, ಯಾರು ಅದು ಶೋಷಣೆಗೆ ಒಳಗಾಗೋದು? ಆ ಮಗು. ಅದಕ್ಕೆ ಹೇಳಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ. ನೆಕ್ಸ್ಟ್ ಟೈಮ್ ಅದೇ ಇನ್ಸಿಡೆಂಟ್ ರಿಪೀಟ್ ಆಗುತ್ತೆ. ಈಗೇನಾಯ್ತು, ಅದು ಗೊತ್ತಾದ್ಮೇಲೆ ಅವ್ರು ಏನ್ ಮಾಡಿದ್ರು, ಅಟ್ಲೀಸ್ಟ್ ಆ ಮಗುವನ್ನು ತಂದೆಯಿಂದ ತೆಗೆದು ಬೇರೆ ಕಡೆ ಬೇರೆ ಕೇಂದ್ರಕ್ಕೆಲ್ಲ ಕಳಿಸ್ಕೊಟ್ರು, ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟರು. ಅಟ್ಲೀಸ್ಟ್ ಆ ಒಂದು ಇನ್ಸಿಡೆಂಟ್ ಪುನಃ ಆ ಮಗುವಿಗೆ ಆಗಲ್ಲ ಅಂತ ಆಯ್ತು ಅಲ್ವಾ? ಅಂತಹ ಸಣ್ಣ ಸಣ್ಣ ಇನ್ಸಿಡೆಂಟ್ ಆದ್ರೂ ಕೂಡ ಅದು ಇಂಪ್ಯಾಕ್ಟ್ ದೊಡ್ಡದೇ ಇರುತ್ತೆ. ಸ್ವಲ್ಪ ನೀವೀಗ ಕೇಳ್ಕೊಡ್ತೀರಲ್ಲ, ನೆಕ್ಸ್ಟ್ ನೀವು ಹೊರಗಡೆ ಹೋದಾಗ ಇನ್ನೊಬ್ಬರಿಗೆ ಹೇಳುವ ಕೆಪಾಸಿಟಿ ನಿಮಗಿರಬೇಕು. ಅದಕ್ಕೆ ಹೆಂಗ್ ಮೂಡಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯಿಂದಲೇ ಮೂಡಿಸ್ಬೇಕು. ನಾವೇನ್ ಮಾಡ್ತೀವಿ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಹೇಳುವಾಗ ಏನ್ ಮಾಡ್ತೀವಿ, ಸ್ವಲ್ಪ ಆಚೆ ಈಚೆ ವರ್ಕ್ ಡಿವೈಡ್ ಮಾಡ್ತೀವಿ. ಹಂಗೆ ಮಾಡಬಾರ್ದು. ಮಕ್ಕಳೆಲ್ಲ ಒಂದೇ ರೈಟ್ ಆಫ್ ಎಜುಕೇಶನ್, ಇಬ್ಬರಿಗೂ ಕೂಡ ಒಂದೇ ರೀತಿ ಎಜುಕೇಶನ್ ಕೊಡಬೇಕು. ಹೆಣ್ಣು ಮಕ್ಕಳು ಒಂದು ವಯಸ್ಸಾದಾಗ ಇನ್ನು ಮದುವೆ ಮದುವೆ ಅಂತ ಹೇಳಿಕೊಂಡು ಕೂರಬಾರ್ದು, ಎಜುಕೇಶನ್ ಕೊಡಬೇಕು. She can also reach one level of success. ಅದಕ್ಕೆ ಅವಳು ಕೆಲ್ಸಕ್ಕೆ ಹೋದಾಗ ಇಲ್ಲಿ ಬೆಂಗಳೂರು ಹಂಗೆ ಹಿಂಗೆಲ್ಲ ಹೋಗ್ತಾರೆ. ಆಗ ನೀವು ಅಟ್ಲೀಸ್ಟ್ ವಿಶಾಖ ಗೈಡ್ಲೈನ್ಸ್ ಬಗ್ಗೆ ಹೇಳಿರ್ಬೇಕು, ಆ ಮಗುವಿಗೂ ಗೊತ್ತಾಗಬೇಕು. ಮೇಜರ್ ಆದ್ಮೇಲೆ ಆಕೆಗೆ ಏನು ಆಗಲ್ಲ ಅಂತಿಲ್ಲ, ಹಾಗೆ ಕೂಡ ಹಾಗೆ ಕೂಡ ಮುಗ್ದಳೇ ಇರ್ತಾಳೆ. ಅಟ್ಲೀಸ್ಟ್ ಮದುವೆ ಆದಾಗ ಏನು ಎತ್ತ ಅಂತ ಸ್ವಲ್ಪ ಲೈಫ್ ಗೊತ್ತಾಗುತ್ತೆ. ಅಲ್ಲಿ ತನಕ they will be in that state of mind. ಆಗ ಸ್ವಲ್ಪ ನೀವು ಅವರಿಗೆ ಇಂಥ ವಿಚಾರಗಳನ್ನೆಲ್ಲ ಸ್ವಲ್ಪ ಹೇಳಿಕೊಡಿ, ಇಂತಹ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಿ. ನಿಮಗೆ ಇದರದ್ದು ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಏನಾದರೂ ಬೇಕಾದರೆ ತಾಲೂಕು ಕೇನ ಕಾನೂನು ಸೇವಾ ಸಮಿತಿಗೆ ಬಂದು ಇನ್ಫಾರ್ಮೇಶನ್ ಪಡೆದುಕೊಳ್ಳಿ. ಇಷ್ಟೇ, thank you.
ಪ್ರತಿನಿತ್ಯ ಎಲ್ಲೋ ಒಂದು ಕಡೆ ಪ್ರಪಂಚದಲ್ಲಿ ದೌರ್ಜನ್ಯ, ಸೆಕ್ಷುವಲ್ ಅಸಾಲ್ಟ್ ನಡೀತಾನೆ ಇದೆ. ಇದರ ಬಗ್ಗೆ ಸಹ ಗೌರವಾನ್ವಿತ ನ್ಯಾಯಾಧೀಶರು ತಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಇದನ್ನು ನಾವು ಸಹ ಟಿ ವಿಗಳಲ್ಲಿ, ದಿನ ಪೇಪರ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವೆಲ್ಲ ಇದನ್ನೆಲ್ಲ ಗಮನಿಸ್ತಾನೆ ಇದ್ದೀವಿ. ಏನು ಇದಕ್ಕೆ ಕಾರಣ, ಯಾಕೆ, ಇದರ ಬಗ್ಗೆ ಸಹ ಸವಿಸ್ತಾರವಾದಂಥ ಒಂದು ಚರ್ಚೆ ಅವಶ್ಯಕತೆ ಇದೆ. ಮಹಿಳೆಯರು ಯಾವಾಗಲೂ ಸಬಲ ಸಬಲರಾಗಿರಬೇಕು, ಶಕ್ತಿಯುತವಾಗಿರಬೇಕು. ಯಾವುದೇ ದೌರ್ಜನ್ಯ ನಡೆಯೋಕ್ಕೂ ಮೊದಲು ಎಚ್ಚೆತ್ತುಕೊಂಡು ಅದನ್ನು ತಡೆಯುವಂಥ ಕ್ರಮಕ್ಕೆ ಮುಂದಾಗಬೇಕು. ಈ ಕ್ರಮಕ್ಕೆ ಯಾವಾಗ ನಾವು ಹಿಂದೆ ಏಟು ಹೊಡಿತೀವಿ, ಹಾಗೇನೆ ಮುಂದಿನ ದೌರ್ಜನ್ಯ ನಡೀತಾನೆ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಇಂಥ ಒಂದು ದೌರ್ಜನ್ಯಗಳನ್ನು ತಡೆಗಟ್ಟೋದಕ್ಕೆ ಮತ್ತು ಹಳ್ಳಿ ಈ ಒಂದು ರೂರಲ್ ಏರಿಯಾ ಏನಿದೆ, ಹಳ್ಳಿಗಾಡು ಪ್ರದೇಶಗಳಲ್ಲಿ ಮುಖ್ಯವಾಗಿ ಈ ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತರ ಒಂದು ಪಾತ್ರ ಮುಖ್ಯವಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆದರೂ ಸಹ ತಮಗೆ ಮುಂದಿನ ಪೊಲೀಸ್ಗೆ ಹೋಗೋಕೆ ಮೊದಲು ತಮ್ಮೆಲ್ಲರ ಗಮನಕ್ಕೆ ಬರುತ್ತೆ. ಇದು ಮುಖ್ಯ ಪಾತ್ರ ನಿಮ್ಮದೇ ಇದೆ ಇದನ್ನೆಲ್ಲ ತಡೆಗಟ್ಟೋದ್ರಲ್ಲಿ. ಮತ್ತು ಏನಾದರೂ ಅಹಿತಕರ ಘಟನೆ ಘಟನೆ ನಡೆದರೆ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರೋದು ನಿಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಹಿಳೆಯರು ಮತ್ತು ಪುರುಷರು ಸಮಾನರಂತಲೇ ತಿಳ್ಕೋಬೇಕು. ಯಾವುದೇ ಕಾರಣಕ್ಕೂ ಮಹಿಳೆಯರು ಈಕ್ವಲ್ ಇಲ್ಲ ಅನ್ನೋದ್ರ ಬಗ್ಗೆ ಕೊರಗನ್ನು ಇಟ್ಕೋಬಾರ್ದು ಯಾವತ್ತೂ ಸಮಾಜದಲ್ಲಿ. ಹಾಗಾಗಿ ಯಾವುದೇ ವಿಚಾರವನ್ನು ತಮ್ಮ ಗಮನಕ್ಕೆ ಅಹಿತಕರ ಘಟನೆಗಳ ಬಗ್ಗೆ ತಿಳಿದ ಪಕ್ಷದಲ್ಲಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡಬೇಕು. ಈ ಒಂದು taluk legal service authority committee ಇದೆ, ಅದಕ್ಕೂ ಸಹ ತಾವು ವಿಷಯವನ್ನು ಮುಟ್ಟಿಸಿದರೆ ಅದು ಮುಂದಿನ ಕ್ರಮಕ್ಕೆ, ಕಾನೂನು ಕ್ರಮಕ್ಕೆ ನಾಂದಿ ಹಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಖ್ಯವಾಗಿ ಮಹಿಳೆಯರಿಗೆ ಇನ್ನ ಸಮವಾದ ಹಕ್ಕು ಸಿಗಬೇಕು. ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತು ವಿಲೇಜ್ ಪಂಚಾಯಿತಿಗಳಲ್ಲಿ ಎಲ್ಲ ಅದಕ್ಕೆ ಮಹಿಳಾ ಮೀಸಲಾತಿ ಇದೆ. ಮುಖ್ಯವಾಗಿ M L A, M P, M L C ಇದಕ್ಕೂ ಸಹ ಮೀಸಲಾತಿ ತಂದರೆ ಮಹಿಳೆಯರು ಮತ್ತು ಪುರುಷರಿಗೆ ಈಕ್ವಾಲಿಟಿ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕಾರಣ ಏನಂತಂದರೆ, ಮಹಿಳೆಯರಿಗೆ ಯಾಕೆ ವಿಲೇಜ್ ಪಂಚಾಯತ್, ಗ್ರಾಮ ಪ- ಇದು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲೇ ಮೀಸಲಾತಿ ಕೊಡ್ತಾರೆ? ಬೇರೆ ಹೆಚ್ಚಿನ ಒಂದು ಸ್ಥಾನಗಳಲ್ಲಿ ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆಯಲ್ಲೂ ಸಹ ಧ್ವನಿ ಎತ್ತುವಂಥ ಕೆಲಸ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿ ಮಹಿಳಾ ಎ ಪಿ ಪಿಗಳು ಬಂದಿದ್ದಾರೆ, ಅವ್ರಿಗೂ ಸಹ ಈ ತಿಳಿಸ್ತಾ.
ಪಬ್ಲಿಕ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ತಕ್ಕಂಥ ಶ್ರೀಮತಿ ಭುವನ ನಾಗೇಂದ್ರ ಅವರು, ಶ್ರೀ ಸಾರಿ ಕುಮಾರಿ ಭುವನ ನಾಗೇಂದ್ರ ಅವರು ಮಾತಾಡ್ಬೇಕಂತ ಕೋರ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿರುವ ಎಲ್ಲ.